ಕೂದಲು ಉದುರುವುದನ್ನು ತಡೆಯಲು 10 ನೈಸರ್ಗಿಕ ಔಷಧಿಗಳು. ನಮಸ್ಕಾರ ಸ್ನೇಹಿತರೆ, ಇಂದು ನಮ್ಮ ವಿಡಿಯೋದಲ್ಲಿ ಕೂದಲು ಜಾಸ್ತಿ ಉದುರುವುದಕ್ಕೆ ಕಾರಣಗಳು, ಕೂದಲು ಬಲವಾಗಿ ದಪ್ಪವಾಗಿ ಬೆಳೆಯಲು 100% ನೈಸರ್ಗಿಕ ಆಹಾರ ಮತ್ತು ಔಷಧಿಗಳು, ಇವೆಲ್ಲವನ್ನು ವಿವರವಾಗಿ ತಿಳಿದುಕೊಳ್ಳೋಣ. ಇಂದಿನ ಕಾಲದಲ್ಲಿ ಸ್ಟ್ರೆಸ್, ಹಾರ್ಮೋನ್ ಸಮಸ್ಯೆ, ಪೋಷಕಾಂಶ ಕೊರತೆ, ಇವೆಲ್ಲ ಕಾರಣಗಳಿಂದ ಕೂದಲು ಉದುರುತ್ತಿದೆ. ಆದರೆ ಚಿಂತಿಸಬೇಡಿ, ಪ್ರಕೃತಿಯಲ್ಲೇ ಪರಿಹಾರ ಇದೆ. 1. ಆಮ್ಲ, ಅಂದರೆ ನೆಲ್ಲಿಕಾಯಿ. ಆಮ್ಲ ಕೂದಲಿಗೆ ಅಮೃತದಂತೆ. ಪ್ರಯೋಜನಗಳು: ಕೂದಲು ಬೇರುಗಳನ್ನು ಬಲಪಡಿಸುತ್ತದೆ, ಸಮಯಕ್ಕಿಂತ ಮುಂಚೆ ಬಿಳಿಯಾಗುವುದನ್ನು ತಡೆಯುತ್ತದೆ, ಕೂದಲು ಉದುರುವುದನ್ನು ಕಡಿಮೆ ಮಾಡುತ್ತದೆ. ಸೇವಿಸುವ ವಿಧಾನ: ಕಚ್ಚಾ ನೆಲ್ಲಿಕಾಯಿ, ಆಮ್ಲ ಜ್ಯೂಸ್, ಆಮ್ಲ ಪುಡಿ, ಅಂದರೆ ಬೆಚ್ಚಗಿನ ನೀರಿನಲ್ಲಿ ವಾರಕ್ಕೆ 3ರಿಂದ 4 ಬಾರಿ ಸೇವಿಸಬಹುದು. 2. ಮೂರಿಂಗ, ಅಂದರೆ ನುಗ್ಗೆಸೊಪ್ಪು. ನುಗ್ಗೆಸೊಪ್ಪು ಪೋಷಕಾಂಶಗಳ ಖಜಾನೆ. ಪ್ರಯೋಜನಗಳು: ಅಯರ್ನ್, ಕ್ಯಾಲ್ಸಿಯಂ, ಪ್ರೋಟೀನ್ ತುಂಬಿದೆ, ಹೊಸ ಕೂದಲು ಬೆಳವಣಿಗೆಗೆ ಸಹಾಯ, ಕೂದಲು ತೆಳ್ಳಗಾಗುವುದನ್ನು ತಡೆಯುತ್ತದೆ. ಸೇವಿಸುವ ವಿಧಾನ: ಸೊಪ್ಪಿನ ಸಾರು ಅಥವಾ ತರಕಾರಿ, ನುಗ್ಗೆಸೊಪ್ಪು ಪುಡಿ, ದಾಲ್ ಅಥವಾ ಸೂಪ್ನಲ್ಲಿ ಸೇರಿಸಿ. 3. ನೀಮ್, ಅಂದರೆ ಬೇವು. ಬೇವು ಶುದ್ಧೀಕರಣಕ್ಕೆ ಅತ್ಯುತ್ತಮ. ಪ್ರಯೋಜನಗಳು: ಹೊಟ್ಟು ನಿವಾರಣೆ, ಸ್ಕ್ಯಾಲ್ಪ್ ಇನ್ಫೆಕ್ಷನ್ ತಡೆಯುತ್ತದೆ, ಕೂದಲು ಬೇರುಗಳನ್ನು ಬಲಪಡಿಸುತ್ತದೆ. ಸೇವಿಸುವ ವಿಧಾನ: ಬೇವು ಪುಡಿ, ಬೇವು ಜ್ಯೂಸ್, ಅಂದರೆ ಅಲ್ಪ ಪ್ರಮಾಣದಲ್ಲಿ. ವಾರ್ನಿಂಗ್: ಗರ್ಭಿಣಿಯರು ಸೇವಿಸುವ ಮೊದಲು ವೈದ್ಯರ ಸಲಹೆ ಅಗತ್ಯ. 4. ಆಲೋವೆರಾ. ಆಲೋವೆರಾ ನೈಸರ್ಗಿಕ ಕಂಡೀಷನರ್. ಪ್ರಯೋಜನಗಳು: ಸ್ಕ್ಯಾಲ್ಪ್ ತಂಪಾಗಿಸುತ್ತದೆ, ಕೂದಲು ಬೆಳವಣಿಗೆ ಹೆಚ್ಚಿಸುತ್ತದೆ, ಕೂದಲು ಉದುರುವಿಕೆ ಕಡಿಮೆ. ಸೇವಿಸುವ ವಿಧಾನ: ಆಲೋವೆರಾ ಜ್ಯೂಸ್, ಕಚ್ಚಾ ಜೆಲ್, ಅಂದರೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ. 5. ಬ್ರಾಹ್ಮಿ. ಬ್ರಾಹ್ಮಿ ನರಗಳನ್ನು ಶಾಂತಗೊಳಿಸುತ್ತದೆ. ಪ್ರಯೋಜನಗಳು: ಸ್ಟ್ರೆಸ್ ಕಡಿಮೆ, ಕೂದಲು ಉದುರುವ ಪ್ರಮುಖ ಕಾರಣ ನಿವಾರಣೆ, ಕೂದಲು ದಪ್ಪವಾಗುತ್ತದೆ. ಸೇವಿಸುವ ವಿಧಾನ: ಬ್ರಾಹ್ಮಿ ಪುಡಿ, ಬ್ರಾಹ್ಮಿ ಚಟ್ನಿ. 6. ಅಶ್ವಗಂಧ. ಹಾರ್ಮೋನ್ ಬ್ಯಾಲೆನ್ಸ್ಗೆ ಅಶ್ವಗಂಧ. ಪ್ರಯೋಜನಗಳು: ಸ್ಟ್ರೆಸ್ ನಿಯಂತ್ರಣ, ಹಾರ್ಮೋನಲ್ ಹೇರ್ಫಾಲ್ ಕಡಿಮೆ, ಶಕ್ತಿ ಮತ್ತು ಆರೋಗ್ಯ ಹೆಚ್ಚಿಸುತ್ತದೆ. ಸೇವಿಸುವ ವಿಧಾನ: ಅಶ್ವಗಂಧ ಪುಡಿ, ಅಂದರೆ ಹಾಲಿನಲ್ಲಿ, ಜ್ಯೂಸ್ ರೂಪದಲ್ಲಿ. 7. ಮೆಂತೆಯ, ಅಂದರೆ ಮೆತ್ತಿ. ಮೆಂತೆಯ ಕೂದಲಿಗೆ ಪ್ರೋಟೀನ್ ನೀಡುತ್ತದೆ. ಪ್ರಯೋಜನಗಳು: ಕೂದಲು ಮುರಿಯುವುದನ್ನು ತಡೆಯುತ್ತದೆ, ಕೂದಲು ಮೃದುವಾಗುತ್ತದೆ, ಬೆಳವಣಿಗೆ ಹೆಚ್ಚಿಸುತ್ತದೆ. ಸೇವಿಸುವ ವಿಧಾನ: ಮೆಂತೆಯ ಪುಡಿ, ಮೆಂತೆಯ ಚಟ್ನಿ. 8. ಹಿಬಿಸ್ಕಸ್, ಅಂದರೆ ದಾಸವಾಳ.
ದಾಸವಾಳ ಹೂವು ಕೂದಲಿಗೆ ಅತ್ಯುತ್ತಮ. ಪ್ರಯೋಜನಗಳು: ಕೂದಲು ಉದುರುವಿಕೆ ಕಡಿಮೆ, ಹೊಸ ಕೂದಲು ಬೆಳವಣಿಗೆ, ನೈಸರ್ಗಿಕ ಶೈನ್. ಸೇವಿಸುವ ವಿಧಾನ: ದಾಸವಾಳ ಚಹಾ, ಹಾಲಿನಲ್ಲಿ ದಾಸವಾಳ ಪುಡಿ, ನೀರಿನಲ್ಲಿ ಬೆರೆಸಿ. 9. ಕರಿಬೇವು. ಕರಿಬೇವು ಕೂದಲಿಗೆ ಜೀವಾಳ. ಪ್ರಯೋಜನಗಳು: ಕೂದಲು ಬಿಳಿಯಾಗುವುದನ್ನು ತಡೆಯುತ್ತದೆ, ಬೇರುಗಳು ಬಲವಾಗುತ್ತವೆ. ಸೇವಿಸುವ ವಿಧಾನ: ಕರಿಬೇವು ಸೊಪ್ಪು, ಕರಿಬೇವು ಪುಡಿ ನೀರಿನಲ್ಲಿ ನೆನೆಸಿ ಕುಡಿಯುವುದು. 10. ಚಹಾ ಅಂದರೆ ಹರ್ಬಲ್ ಟೀ. ಹರ್ಬಲ್ ಟೀ ದೇಹ ಶುದ್ಧೀಕರಣಕ್ಕೆ. ಪ್ರಯೋಜನಗಳು: ಟಾಕ್ಸಿನ್ ಹೊರಹಾಕುತ್ತದೆ, ಕೂದಲು ಆರೋಗ್ಯ ಸುಧಾರಣೆ. ಸೇವಿಸುವ ವಿಧಾನ: ಹರ್ಬಲ್ ಟೀ ಪುಡಿ ರೂಪದಲ್ಲಿ ನೀರಿನಲ್ಲಿ ನೆನೆಸಿ. ಹೆಚ್ಚುವರಿ ಸಲಹೆಗಳು: ದಿನಕ್ಕೆ ಕನಿಷ್ಠ 7ರಿಂದ 8 ಗಂಟೆ ನಿದ್ರೆ, ಹೆಚ್ಚು ನೀರು ಕುಡಿಯಿರಿ, ಜಂಕ್ ಫುಡ್ ತವಿಸಿ, ನಿಯಮಿತವಾಗಿ ತಲೆ ಮಸಾಜ್ ಮಾಡಿ. ಸ್ನೇಹಿತರೆ, ಕೂದಲು ಉದುರುವ ಸಮಸ್ಯೆ ಒಂದು ದಿನದಲ್ಲಿ ಹೋಗುವುದಿಲ್ಲ. ಕನಿಷ್ಠ 30ರಿಂದ 60 ದಿನ ನಿಯಮಿತವಾಗಿ ಈ ನೈಸರ್ಗಿಕ ಪದಾರ್ಥಗಳನ್ನು ಸೇವಿಸಿ. ನೀವು ಇಷ್ಟಪಟ್ಟಿದ್ದರೆ ವಿಡಿಯೋ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.